ಯಾವ ಚಿಕ್ಕುರಿ ಗೊತ್ತಾದಪ್ಪ, ಮಾಡಕ್ ಕೆಲಸ ಇಲ್ಲ.
ಧನುಷ್, ಆಡಕ್ಕಾಗುತ್ತಾ? ಆಗಲ್ವಾ? ಬರಲ್ವಾ?
ಏನ್ ದಿವ್ಯಾ?
ಏ ಹುಷಾರಪ್ಪ,
ನೀನು ಹೋಗಿ ತೊಳ್ಳೋಗ್ ದಿವ್ಯಾ.
ಚಳಿ ಆಗ್ತಾ ಇದೆಯಾ? ಕಿರಣ ಇನ್ನೊಂದು 20 ಮಿನಿಟ್ ಬರ್ತಾನ ಬಾ, ಅವನ ಜೊತೆ ಹೋಗುವೆ.
ದಿವ್ಯಾ, ಏನಾದ್ರು ಕೌಂಟರ್ ಕೊಡು ದಿವ್ಯಾ. I I.
ಆಳ ಇದೆಯಾ? ಆಗಂದ್ರೆ ಹೆದ್ರುಕೊಂತ ಇದೆ.
ಎದ್ರಕೊಂಡ್ಬಿಡ್ತಾರ ನಿನ್ಗೆ?
ಆಳ ಇದೆಯಾ?
ಹೌದಾ? ಅಷ್ಟೊಂದು ಆಳ ಇದೆಯಾ ದಿವ್ಯಾ?
ನೀರು ಕ್ಲೀನಾಗಿದೆ, ತೊಂದರೆ ಇಲ್ಲ.
ಎರಡಾಳು ಉದ್ದ ಐತಂತೆ.
ಅಷ್ಟೊಂದು ಉದ್ದ ಆಯ್ತಾ?
ಇಲ್ಲ ಇದಾಯ್ತಲ್ಲೇ ಸಮಕ್ ಆಯ್ತು ಅಂತ ಹೇಳಿದ್ರು ಯಾರೊಬ್ರು.
ಹಾ, ಏ ಅದು ಡೌನ್ ಐತೆ, ಇದು ಅಪ್ ಐತೆ ದಿವ್ಯಾ. ಕೈ ಕೊಡು ದಿವ್ಯಾ.
ಕ್ಲೀನಾಗಿದ್ಯಾ?
ತಂದ್ಬಿಡ್ಬೇಡ.
ಕೊಡಿ.
ಹೋಗುದಿವಿ ನೀನು.
ಅವೆಲ್ಲ ಇಲ್ಲೇ ಇಟ್ಟಿದ್ದೀನಿ.
ಏನಿದು?
ಗೋಲ್ಡ್.
ಬಂದೀನು
ಹೋಗುದು ಏನು?
ಅಲ್ಲೇ ಅಲ್ಲೇ ಇಟ್ಟಿದ್ದಾರೆ ಒಡೆಗಡೆಲ್ಲ ಬೀಳ್ಬೋದು.
ಹಾ, ಇಲ್ಲೇ ಐತಿ, ಇಲ್ಲೇ.
ಅದು ಇಂದ್ರ ಗ್ಯಾರಂಟಿ ಕೊಡಲ್ಲ. ಹಾಗಾದ್ರೆ ಬೇಡ, ಎಲ್ಲೇ ಇರು, ಪರವಾಗಿಲ್ಲ. ಅಂತ ಕ್ಲೀನ್ ಮಾಡ್ಸಬೇಕು ಅಂತ ಮೇಲೆ ಕಟಿ ಕಟಿ ಕಾಣ್ತಾರೆ.
ಹ್ಞೂ, ನೂಕು ದಿವ್ಯಾ. ದಿವ್ಯಾ, ನೀನು ಬಿದ್ದೋದ್ಯಾ ಕಣೆ.
ಇಂಜೆಕ್ಷನ್ ತಗೊಂಡು ಜಾರತ್ತೆ. ಆಮೇಲೆ ನೀನು ಮುಂದಕ್ಕೆ ಬರ್ತೀಯ, ಆಮೇಲೆ
ಲೇ, ಸುಮ್ನೆ ಕೈಲಿ ಮಾತಾಡ್ತಾಳು ದಿವ್ಯಾ.
ಕಲ್ಸ್ಕೊಬೇಕು ಬರ್ಬೇಕಾ ಹೆಂಗ್ ಬರ್ಬೇಕಂತ.
ಇಲ್ಲಿ ನೋಡು, ಪಾಸ್ ಕೊಡು.
ತಾಯಿ ಎಲ್ಲ ತೊಳೆದು ಅಲ್ಲೇ ಅಲ್ಲೇ ಕಾಲ್ ಜಾರ್ತು.
ವಿಡಿಯೋ ನೋಡ್ಬೇಕಾರ ನಾ ಕಾಲು ಜಾರ್ತು.
ತಳ್ಳೇ ಇಲ್ಲ ಕಾವ್ಯ.
ನೋಡು ನೋಡು, ಸ್ಟ್ರೈಟ್ ಐತೆ.
ಏ ಆಳ ಇಲ್ಲ ಇಷ್ಟೇ,
ಹಾ,
ಆಳ ಆಯ್ತು ನಿಂಗೆ.
8 ಅಡಿ ಇದೆ ಅಷ್ಟೇ. ಇದು ಸರ್ ಇದಕ್ಕೆ ಬೇಡ.
ಆಗಲ್ಲ ಇದು.
ಅಯ್ಯೋ,
ಕೂತ್ಕೊಳ್ಳ, ಏನು ಆಗಲ್ಲ,
ಇದ್ರ ಮೇಲೆ ಕುತ್ಕೋ, ಇಲ್ಲಿ ಪಾಚಿ ಇಲ್ಲ, ಕುತ್ಕೋ, ಪಾಚಿ ಇಲ್ಲ.
ಕುತ್ಕೊಳ್ಳ, ಏನು ಆಗಲ್ಲ ದಿವ್ಯಾ. ಇಲ್ಲೆಲ್ಲ ಬಟ್ಟೆ ಎಲ್ಲ ಹಿಂಡ್ತಾರೆ ಕಣೆ, ಇಲ್ಲೆಲ್ಲ ಬಟ್ಟೆ ಎಲ್ಲ ಹಿಂಡಕ್ ಬರ್ತಾರೆ.
ಹಾ,
ಹ್ಞೂ, ಇಲ್ಲಿ ಪಾಚಿ ಇಲ್ಲ ಅಮ್ಮ.
ಯಾರೋ
ಕಾಲ್ ಮೇಲೆ ಕೂತ್ಕೋ, ಏನಾಗಲ್ಲ, ಏನಿಲ್ಲ.
ರೆಡ್ ಪ್ಯಾಂಟ್ ಏನು ಆಗಲ್ಲ ಬಿಡು.
ಬಟ್ಟೆ ಒಂದ್ಸಲ ಕೂತಿದೆ.
ಬಿಸಿಲಲ್ಲಿ ಕೂತ್ಕೊಂಡ್ರೆ 5 ನಿಮಿಷ ಡ್ರೈ ಆಗುತ್ತೆ ಅದು ಸ್ವಲ್ಪ.
ಹಾ,
ಯಾವ ಗೊತ್ತಾಯ್ತು ಕೋಲ್ಡ್ ಅಂತ ನಿಮಗೆ?
ಕೋಲ್ಡ್ ಕಣೆ. ನೀನು ಬಾರೆ,
ಯಪ್ಪ, ನಂಗೆ ಭಯ ಆಗುತ್ತೆ. ನಾನು ಅಲ್ಲಿ ಬೇಕಾದ್ರೆ ಬರ್ತೀನಿ, ಇಲ್ಲ ಅಂತ ಬರಲ್ಲ.
ನೀನು ಕಾಲ್ ಕೊಡ್ತಕೋ.
ಕುತ್ಕೋ.
ನೀನ್ ಚೆನ್ನಾಗ್ ಕಾಣಿಸ್ತೈತ್ ನೋಡು, ಬೆಳ್ಳಗಲ್ಲ.
ಇಷ್ಟಿನ ಗೊತ್ತಾಗ್ಲಿವಾ ಹೋಯ್ತಾರೆ ಅಂತ? ಹ್ಞೂ,
ದಿವ್ಯಾ, ಇನ್ನೊಂದ್ಸಲ ಹಂಗೆ ನೂಕ್ಬಿಡು ದಿವ್ಯಾ, ಕೂತಿದ್ದಂಗೆನೆ ನೋಡುವ.
ಎಳ್ಕೊಂಡೇ ಬಿಡೋದು ಈ ಸಲ ಅಂದ್ರೆ ಎಳ್ಕೊಂಡೇ ಬಿಡೋದು.
ದಿವ್ಯಾ ನೂಕು ನೂಕೆ.
ಹಿಂಗೆ ಹುಷಾರು, ನೀನ್ ಬಿದ್ರೂ ಪರವಾಗಿಲ್ಲ, ರಿಂಗ್ ಬೀಳಿಸ್ಬೇಡ. ಇದಕ್ಕಿಂತ ರಿಂಗೇ ಜಾಸ್ತಿ ಈಗ.
ಅದೇ ಇಟ್ಬಿಡ್ತಾ ಯಾಕಂದ್ರೆ
ಪಾಪ ನಮ್ ದಿವ್ಯಂಗಿಂದ ರಿಂಗೇ ಜಾಸ್ತಿ ವ್ಯಾಲ್ಯೂನಾ ನೋಡಪ್ಪ.
ನನ್ನಾದ್ರೆ ಇರ್ತಾರೆ, ರಿಂಗಲ್ಲಿ ಎತ್ತಕ್ಕಾಗಲ್ವಲ್ಲ ಅದಕ್ಕೆ.
ಅರ್ಥ ಬೇಗ ಅರ್ಥ ಮಾಡ್ಕೊಂಬಿಟ್ಲ. ರಿಂಗಾರು ಯಾವುದೇ ಕಡೆ ಎತ್ಬೋದು, ತುಂಬಾ ಕಷ್ಟ.
ಎತ್ತಕ್ ಆಗಲ್ಲ ಅನ್ಕೊಂಡ್ ಎಷ್ಟು ಹುಡುಕ್ಬೇಕಲ್ಲ, ಅದು ಹುಡ್ಕಕ್ಕಾಗುತ್ತಾ?
ಆಗಲ್ಲ.
ಏ ಹುಷಾರು, ಸರಿ ಬಂದು ಇಸ್ಕೊಂಡು ಇಸ್ಕೊಂಡು ಹೋಗಿ ಬಿದ್ದು ಸ್ವಲ್ಪ ಬರ್ತೀಯ.
ಯಾಕೆ ಹೊಲಿಸ್ತಾರೆ?
ಹಾಂ,
ಒಂದೇ ತಾನೆ.
ಒಂದೇ ಕಾಲ. Okay okay.
ಏ ಹಂಗಲ್ಲ, ನಾನ್ ಮೇಲೆ ಹಾಕ್ಬಿಟ್ಟು.
ಇಲ್ಲೇ ಆಮೇಲೆ ಕೂದಲೆಲ್ಲ ಕಿತ್ತಾಕ್ಬಿಟ್ಟು ಬಾಂಡ್ಲಿ ಮಾಡ್ಬಿಟ್ಟೆ.
ನಾನು ಗ್ಯಾರಂಟಿ ಕೊಡಲ್ಲ ಒಂದು.
ನೀನ್ ಯಾರು ನೋಡ್ಬೇಕು ಬಿಡು.
ನೀನ್ ಇನ್ ಯಾರು ನೋಡ್ಬೇಕು ದಿವ್ಯಾ?
ನೀನೇ ಇಲ್ಲ ಮದುವೆ ಆದ್ಮೇಲೆ.
ಅದೇನೆ ಕಿತ್ತಾಕ್ಬಿಡು ದಿವ್ಯಾ.
ಆಗ್ಲೇ ಹೇಳಿದೀನಿ, ನೀನ್ ಬೋರ್ಡ್ ಆದ್ರೂ ತಲೆ ಕೆಡ್ಸ್ಕೊಂಡ್ಬಿಡೋದು ಅಂತ.
ಹಾ.
ನೀನ್ ಯಾರು ನೋಡ್ಬೇಕಿನ್ನ? ನಾನೇ ತಾನೇ ನೋಡ್ಬೇಕಾಗಿರೋದು. ಏನಾಗಲ್ಲ, ಇಷ್ಟ ಆಗ್ಬಿಡು ಇಷ್ಟೇ.
ಇಲ್ಲೇ ನಿದ್ದೆ ಆಗಿದ್ದೀವಿ. ಹೌದು, ಯಾವ ಚಿಕ್ಕುಡಿ ಮದುವೆ ಆದಪ್ಪ, ಮಾಡಕ್ ಕೆಲಸ ಇಲ್ಲ. ಚಿಕ್ಕುಡಿ ಮದುವೆ ಮಾಡ್ಸೋ ಭಾರಿ ಕಷ್ಟ.
ಏನು
ಏನಿಲ್ಲ, ನಾಯಿ ಮರಿ, ನಾಯಿ ಮರಿ ಇದು,
ಈ ತರನಾ
ನಾಯಿ ನಾಯಿ ಹಿಂಗೆ ಜೋಡಿ ಇದು
ದಿವ್ಯಾ? ಯಾವ ತರ ಸ್ವಿಮ್ಮಿಂಗ್ ದಿವ್ಯಾ ಅದು?
ನಾಯಿ ಮರಿ
ನಾಯಿ ಮರಿ
ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ. ನಮ್ ದಿವಿಂಗ್ ಫುಲ್ಲು ಹೊಟ್ಟೆ ಹೋಯ್ತಾ ಇದೆ, ನನ್ಗೆ ಹಿಂಗೆಲ್ಲ ಬರಲ್ಲ ಮಾಡಕ್ಕೆ. ಏನ್ ದಿವ್ಯಾ?
ಏನಿಲ್ಲ, ಅದು ತೀರಾ ಸುಮ್ಮನೆ ತೆಲ್ಕೊಂಡು ಹೋಗ್ಬೇಕು.
ಓಹೋ, ಸ್ವಿಮ್ಮಿಂಗ್ ಮಾಡಪ್ಪ ಆಯ್ತು ಲೇ. ಆಮೇಲೆ ಜೋಶಲ್ಲಿ ಬಿದ್ದೋದ್ಯಾ ಕಣೆ.
ಓ, ಅಂತ ಸೀನೆಲ್ಲ ಇಲ್ಲ.
ಇದು ಮನುಷ್ಯರಾ?
ಸುಸ್ತಾ ಹೋಗುತ್ತೆ. ಹೋದ್ರೆ ಆಯ್ತಲ್ಲ,
ಜಸ್ಟ್ ಇಷ್ಟು ಸಾಕು.
ದಿವ್ಯಾ, ಏನಾದ್ರು ಮೊಸಳೆ ಹಿಂದೆ ಬರ್ತಾ ಇದ್ರೆ ಏನ್ ಮಾಡ್ತೀಯಾ?
ಸುಸ್ತಾ ಹೋಗುತ್ತೆ.
ಮೊಸಳೆ ಬಂದ್ರೆ
ಕಿವಿ ಕರ್ಕೊಂಡು ಹೋಗುತ್ತೆ ಫಸ್ಟ್.
ಎಷ್ಟೊಂದು ಇಷ್ಟ ಆಯ್ತಾ? ಎಷ್ಟು ನಿಮಿಷ ನೋಡ್ತೀಯ ಹುಡುಗ ನೋಡುವ ಬರುತ್ತಾ? ನಾನು ಸುಮ್ಮನೆ ಬೈರಾಕ್ತೀನಿ,
ಏನು ವಿಷಯ ಅಲ್ಲ ಅದು, ರೆಕಾರ್ಡ್ ಆಗ್ಲಿ ಬೇಕಾದ್ರೆ. ಸರಿ ಇಲ್ಲ,
ಬೇಡ.
ನೀನೇ ಅಂತಾಳೆ ಈಗ ಹೆಂಗಾಗ್ತಾ
ಬೇಡ.
ನಿಂತ್ಕೊಬ ಹೋಗ್ಲಿ, ನಿಂತ್ಕೊಬರ ಕಲ್ಮೆ ಅಂತೀವಿ ನೋಡಪ್ಪ.
ನಿಂತ್ಕೊಳ್ಳಿ, ಏನೂ ಆಗಲ್ಲ ದಿವ್ಯಾ.
ಆಮೇಲೆ ಯಾವ ಹೇಳ್ತಿದ್ದೆ
ನೀನ್ ಮಾತ್ರ ಕೋಪ ಮಾಡ್ಕೊಬಿಡು.
ಅದೇ ಅಪ್ಪ, ನಾನು ಮಾಡಕ್ ಸುಮ್ಮನಿರ್ಬೇಕಂತ ಯಾರು ಹೇಳಿದ್ರು?
ಯಾರು ಜಾಸ್ತಿ ಐತಿ ಲೆಕ್ಕಾಚಾರ ಅದು?
ಎಷ್ಟು ದೂರ ಹೋಯ್ತೆ ಅದು, ಕಾಣಿಸ್ಲೇ ಇಲ್ಲ.
ಇನ್ನೂ
ಹ್ಞೂ, ಬೇಗ ಬೇಗ ಸರಿ, ನೀವು ಗೊತ್ತಾಗಲ್ಲ ಆಮೇಲೆ.
ನೀನೇ ಸಿಪ್ಪ ನೋಡೋಣ. ಎಡಗಲೆ.
ಹಾ ಹಾ
ಹ್ಮ್, ಅಷ್ಟೇನೆ.
ಮಳೆ ಹೊಂಟೋಗಿದ್ರೆ
ಬಳೆ ಐತೆ ಕಡೆ, ಇಲ್ಲಾಂದ್ರೆ ಹೆಂಗೆ ಸಿಗೋದು?
ಓ ಇರು ಇರು ಇರು,
ಏನೀತರ ಕಲ್ಲು ಕೊಡ್ತೈ ಕೊಡು, ಬಿದ್ದಾಮೇಲೆ ನೋಡ್ಕೊ.
ಕಾಣಿಸ್ತಾ ಇದ್ವಿ. ಕಾಣಿಸ್ತಾ.
ಅಷ್ಟೇ ಬರೋದು. ಬೀಳ್ತೀನಿ ನಿಂದಕ್ಕೀಗ.
ಇಬ್ರು ಬೀಳ್ತೀರಿ.
ನಾನ್ ಬೀಳ್ತಾರೆ, ನಾನ್ ಬೇರೆ ಇತ್ತ ಇಲ್ಲ.
ಹಾ. ಹ್ಮ್.
ಕಲ್ಲಿತ್ತಲ್ಲ, ಇಲ್ಲ ಐತೆ ಕಲ್ಲು. ತಿರ್ಗು ಆ ಕಡೆ, ತಿರ್ಗು ಮತ್ತೆ ಹಂಗೆ ತಿರ್ಗು. ಬೀಳಿಸಲ್ಲ.
ಟರ್ನ್ ಆಗು ದಿವ್ಯಾ.
ಹಾ, ಅವ್ರೊಬ್ರು ನೀರಲ್ಲ, ಅವ್ರೊಬ್ರು ಕಾಪಾಡಕ್ ರೆಡಿಯಾಗಿ ನಿಂತವ್ರೆ. ಅದು ಭಯ ನಿನಗೆ. ಒಳ್ಳೆ ಈ ಆಳ ನೀರು ಇಷ್ಟೇ ನೀರು ಕೊಟ್ಟು ಬರ್ತಾರ ನೀರು. ಇಲ್ಲೇ ಇದೆ ಕಲ್ಲು. ಬಾ ಕಡೆ ಬಾ ಬಾ, ಕಲ್ಲು ಬಾ, ಬಾ ಬಾ, ಹಂಗೆ ಹಾಗೆ ಬಾ. ಕಲ್ ಮೇಲೆ ಇದೀನಮ್ಮ.
ನೀನ್ ಮಾಡ್ತೀಯಾ?
ಯಪ್ಪ, ಕೈಲಾಗಲ್ಲ ಕಣಪ್ಪ.
ಒಬ್ಬ ಅವ್ರ ಯಜಮಾನ್ರು ಇರ್ಬೇಕಾಯ್ತು ಅವ್ರಿಗೆ.
ಯಪ್ಪ, ನಾನು ಯಾರು ಬಂದ್ರು ಬರಲ್ಲ ಬಿಡಿ,
ಬರ್ತಿರ್ಲಿಲ್ಲ ನೀನು?
ನಂಗೆ ಅಷ್ಟೊಂದು ಧೈರ್ಯ ಇಲ್ಲಪ್ಪ.
ಇದೆ ಕಲ್ಲು ಬಿಡೋ ಕಾಲ, ಏಯ್ ಬಿಡೋ ಕಾಲ.
ಸಿಗ್ತಾ ಇಲ್ಲ.
ಹಾ, ಅದೇನದು? ಎಲ್ಲ ಬೀಳ್ತಲ್ಲ ನಾನು ನಿಂತ್ಕೊಂಡ. ಇಷ್ಟೇ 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 ಎರಡು ಕಾಲು ಬಿಟ್ಟ ಇಷ್ಟೇ.
ಇಲ್ಲೋಡು ದಿವ್ಯಾ, ದಿವ್ಯಾ ಇಲ್ಲೋಡು.
ಓಯ್, ನಿನ್ ಕೈ ಹಿಂದಕ್ಕೆ ಹಾಕೋ, ಹಿಂಗಾಕೋ ಹಿಂಗಾಕೋ.
ಇಷ್ಟು ನೋಡಿದ್ರೆ ಸಾಹಸ ಮಾಡಾಯ್ತು.
ಹೆಂಗೆ ನಮ್ ದಿವ್ಯಾ?
ನೀನ್ ಬಂದ್ರೆ 100 ರೂಪಾಯಿ ಕೊಡ್ತೀನಿ ಕಣೆ.
ಅಯ್ಯೋ ಗೆಳಿ, ನನಗೆ 10,000 ಕೊಟ್ರು ಬರಲ್ಲ
ಮದ್ವೆ ಆದ್ಮೇಲೆ ಫಸ್ಟ್ ವ್ಲಾಗ್ ಇದು.
ಕಣೆ. ನೀವಿಬ್ರು D square.
ND ಪಕ್ಕ ಬರ್ತದೆ. ND.
N B, what N B?
N ND.
N D ನಾಯಿ.
ಯಾಕೆ?
ನಾಯಿ ಮರಿ, ನಾಯಿ ಮರಿ, ತಿಂಡಿ ಬೇಕೇ, ತಿಂಡಿ ಬೇಕು, ತೀರ್ಥ ಬೇಕು. ಹೆಂಗಿದೆ ದಿವ್ಯಾ ಎಳ್ನೀರು?
ಎಳ್ನೀರ್ ಥರನೇ ಇದೆ.
ಮಜ್ಜಿಗೆ.
ಮಜ್ಜಿಗೆ.
ಯಾಕೆ ಮಜ್ಜಿಗೆ ತರ ಇಲ್ವಾ? ಹೇಗಿದೆ?
ಮ್ಯಾಕ್ಸಿಮಮ್ ಅಂದ್ರೆ ಎಷ್ಟು ಕುಡಿತೀಯ?
ಎರಡು.
ಮ್ಯಾಕ್ಸಿಮಮ್ ಅಂದ್ರೆ ಎರಡ.
ಎರಡು ಮೂರು. ಊಟ ಆದ್ಮೇಲೆ ಎಷ್ಟು ಬೇಕಾಗುತ್ತೆ?
ಕಾವ್ಯ, ನೀನ್ ಎಷ್ಟು ಕುಡಿತೀಯ?
2. ನೀನು?
4.
ಇವಾಗ ಎಷ್ಟಾಗುತ್ತೆ?
4. ಆಗಲ್ಲ ಬಿಡು.
ನೀನು ಕುಡಿಯಪ್ಪ, ಕೈ ಬರ್ತದೆ ಏನಿದೆ.
ನಮ್ಮ ಬಾಸ್ ಬೇಕಾ 10.
4 ಕುಡಿದ್ರೆ ಎಷ್ಟು ರೂಪಾಯಿ ಕೊಡ್ತೀಯ?
ಆಗಲ್ಲ ನಿನ್ನ ಕೈಲಿ.
ಏನ್ ಕೊಡ್ತೀಯ ಹೇಳು?
100.
ಹಾಯ್, 100ಗೆಲ್ಲ ಯಾರು ಕುಡಿತಾಳೆ?
ಒಂದು ಎಳ್ನೀರೇ 300 ರೂಪಾಯಿ, 30 ರೂಪಾಯಿ.
ಹ್ಞೂ, ಅದೇನೆ ಒಂದು ಎಳ್ನೀರು 30 ರೂಪಾಯಿ ದುಡ್ಡು ಕೊಟ್ಟು.
ಅವತ್ತು ನಾವು 60 ರೂಪಾಯಿ ಕೊಟ್ಬಿಡ್ದು.
ಅದಲ್ಲಿ.
ಇಲ್ಲೂ.